ಕೋಲಾರ ನಗರದಲ್ಲಿ ಸ್ವಚ್ಛತೆ ಬಗ್ಗೆ ಜನರಿಗೆ ಅರಿವು ಮೂಡಿಸುವ ಹಾಗೂ ಕಸ ಇರುವ ಕಡೆ ಸ್ವಚ್ಛತೆ ಮಾಡಿ ಗಿಡ ನೆಡುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಕೋಲಾರ ನಗರಸಭೆ ಪೌರಾಯುಕ್ತರಾದ ನವೀನ್ ಚಂದ್ರರವರು ಮಾತನಾಡಿ, ಕೋಲಾರ ನಗರದ ವಾರ್ಡ್ಗಳಲ್ಲಿ ಕಸ ವಿಲೇವಾರಿ ಬಗ್ಗೆ ಜನರಿಗೆ ಅರಿವು ಮೂಡಿಸುತ್ತಿದ್ದೇವೆ. ಕಸ ಎಲ್ಲೆಂದರಲ್ಲಿ ಬಿಸಾಕುವಂತಿಲ್ಲ, ನಗರಸಭೆ ವಾಹನಕ್ಕೆ ನೀಡಬೇಕು, ಇಲ್ಲದಿದ್ದರೆ ದಂಡ ಹಾಕ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯರಾದ ಸಾದಿಕ್, ಮುಸ್ತಫಾ ಮುಂತಾದವರು ಉಪಸ್ಥಿತರಿದ್ದರು.
ಏಯ್, ಈ ಸೈಡ್ ತಗೋ, ತಗೋ, ಹೋಗುತ್ತೆ. ಇರ್ಲಿ ಬಿಡು, ಇರ್ಲಿ ಬಿಡು.
ಸಾಹೇಬ, ಈಗ ನೋಡಿ.
ಹಾ, ಹೇಳಪ್ಪ.
ಸರ್, ಸ್ವಲ್ಪ ಈ ಕಡೆ ನೋಡಿ ಸರ್.
ಎಸ್.
ಅಲ್ಲಿ ಮಣ್ಣು ತುಳ್ಳೋವಾಗ ಈ ಕಡೆ ನೋಡೋದಿಲ್ಲ.
ಇರ್ಲಿ ಬಿಡೋಣ ಅದು.
ಇವು ತುಳಿದಾಗ್ತಾವ ಮೇಲೆ.
ಪ್ರತ್ಯೇಕ ಅನುಮತಿ ಪಡೆಯುವುದು ಅಂತ. ಆಯ್ತು, ಕೈ ಹಾಕು ನೀನು ಕೆಳಗಡೆ. ಕೈ ಹಾಕು ಹಂಗನ್ನು. ಅದೇ, ಅಷ್ಟೇ, ಅಷ್ಟೇ. ಇರ್ಲಿ ಬಿಡು, ಇರ್ಲಿ ಬಿಡು.
ಪಾನಿ ಡಾಲ್ ಹಾಕು. ಇಲ್ಲ ಇಲ್ಲ, ಅಷ್ಟೇ ಬಿಡು.
ಕೋಲಾರ ನಗರದಲ್ಲಿ ಏನು ಸ್ವಚ್ಛತೆ ಬಗ್ಗೆ ಮಾನ್ಯ ರಾಷ್ಟ್ರೀಯ ಹಸಿರು ನ್ಯಾಯಾಧಿಕರಣ, ಭಾರತ ಸರ್ಕಾರದ ಸ್ವಚ್ಛತಾ ಘನತ್ಯಾಜ್ಯ ವಸ್ತು ವಿಲೇವಾರಿ ರೂಲ್ಸ್ 2016 ಅಂತೆ ನನ್ನ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಏನು ಕೋಲಾರದಲ್ಲಿ ಕಸದ ಸಮಸ್ಯೆ ಏನಿದೆ ಅದ್ರ ಬಗ್ಗೆ ವಿಶೇಷವಾಗಿ ಒಂದು ಇದನ್ನು ಪರಿಗಣಿಸಿ ಜಿಲ್ಲಾಧಿಕಾರಿಗಳು ನಮಗೆ ಒಂದು 24 ಜನ ಕಮ್ಯುನಿಟಿ ಮೊಬಿಲೈಸರ್ ಅಂತ ಕೊಟ್ಟಿದ್ದಾರೆ. ಅವರು ಸಮುದಾಯ ಚಲನಶೀಲರು ಅಂತ. ಸಮುದಾಯದಲ್ಲಿ ಚಲನೆಯನ್ನು ತಂದು ಕಸವನ್ನು ಎಲ್ಲಂದ್ರಲ್ಲಿ ಬಿಸಾಡೋದನ್ನು ತಪ್ಪಿಸಿ ಕಸವನ್ನು ಮನೆ ಮನೆಯಿಂದ ಸಂಗ್ರಹಣೆ ಮಾಡಿ ಅದು ಹೊಸ ಹಸಿ ಕಸ ಒಣ ಕಸ ಅಂತ ಇದು ಮಾಡಿ ಝೀರೋ ವೇಸ್ಟ್ ಮ್ಯಾನೇಜ್ಮೆಂಟ್ ಮಾಡಲಿಕ್ಕೆ ಬೇಕಾದಂಥ ಎಲ್ಲ ಸ್ಟೆಪ್ಗಳನ್ನು ವಾರ್ಡ್ ವೈಸು ಒಂದೊಂದು ವಾರ್ಡಲ್ಲಿ ಒಂದೊಂದು 10 ದಿವಸ 15 ದಿವಸ ಟೆಂಟ್ ಹಾಕಿ, ಟೆಂಟ್ ಅಂದರೆ ಪ್ರತಿ ಮನೆ ಮನೆಗೆ ನಾವು ಪೌರಾಯುಕ್ತರ, ಹೆಲ್ತ್ ಇನ್ಸ್ಪೆಕ್ಟ್ರು, ಎಲ್ಲ ಮೇಸ್ತ್ರಿ, ಪೌರ ಕಾರ್ಮಿಕ, ಲೋಡರು, ಡ್ರೈವರು ಎಲ್ಲರ ಸಮೇತ ಮನೆ ಮನೆಗೆ ಹೋಗಿ ಕಸವನ್ನು ವಿಂಗಡಿಸಿ ಕೊಡಬೇಕು. ಕೊಡಲಿಲ್ಲ ಅಂದರೆ ದಂಡ ಹಾಕ್ತೀವಿ, ಇಲ್ಲ ಕೇಸ್ ಹಾಕ್ತೀವಿ. ಈ ಒಂದು ಮಟ್ಟದ ಅರಿವು ಕಾರ್ಯಕ್ರಮಗಳನ್ನು ಎಲ್ಲ ವಾರ್ಡ್ಗಳಲ್ಲೂ ಹಮ್ಮಿಕೊಳ್ತಾ ಇದ್ದೀವಿ. ಮೊದಲಿಗೆ ಒಂದು 5 ವಾರ್ಡ್ ಕಂಪ್ಲೀಟ್ ಆಗಿದೆ. ಈಗ ಅದ್ರ
ಏನು ಅನಾಗರಿಕವಾಗಿ ಅವರ ಜವಾಬ್ದಾರಿ ತಗೊಳ್ಳದೆ ಸಾರ್ವಜನಿಕರು ಕಸವನ್ನು ಎಲ್ಲಂದ್ರೆ ಅಲ್ಲಿ ಬಿಸಾಕಿ ಈ ಥರ ಬ್ಲಾಕ್ ಸ್ಪಾಟ್ಗಳನ್ನು ಮಾಡ್ತಾ ಇರ್ತಕ್ಕಂಥ ಇದನ್ನು ನಮ್ಮ ಏನು ಕಮ್ಯುನಿಟಿ ಮೊಬಿಲೈಸರ್ಸ್ ಯಾರಿದ್ದಾರೆ ಅವರು ಏನು ಇಂಥ ಇದನ್ನೆಲ್ಲ ಅವಾಯ್ಡ್ ಮಾಡಲಿಕ್ಕೆ ಕಸವನ್ನು ಅದನ್ನು ಕ್ಲಿಯರ್ ಮಾಡಿ ಅಲ್ಲಿ ಏನು ಗಿಡ ನೆಡೋದ್ರ ಮೂಲಕ ಒಂದು ಸಾರ್ವಜನಿಕರಿಗೆ ನಾವು ಇಲ್ಲಿ ಕಸ ಹಾಕಬಾರ್ದು, ನಮ್ಮ ಪರಿಸರವನ್ನು ನಾವು ಕಾಪಾಡ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಅರಿವು ಮೂಡಿಸ್ತಕ್ಕಂಥ ಈ ಒಂದು ಅದ್ಭುತ ಕಾರ್ಯಕ್ರಮ ಮಾಡಿದ್ದಾರೆ. ಅದಕ್ಕೆ ನಮ್ಮ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಎಲ್ಲರೂ ಸಾಥ್ ಕೊಡ್ತಾ ಇದ್ದಾರೆ. ಅದರಲ್ಲೂ ನನ್ನ ಸಾರ್ವಜನಿಕರಲ್ಲಿ, ಪತ್ರಕರ್ತ ಮಿತ್ರರು ಎಲ್ಲರಲ್ಲೂ ವಿನಂತಿ, ಈ ಒಂದು ಸಾರ್ವಜನಿಕರು ಎಲ್ಲಿ ಕಸ ಹಾಕ್ತಾ ಇದ್ದಾರೆ ಅದ್ರ ಬಗ್ಗೆ ಫೋಟೋ ವಿಡಿಯೋ ಎಲ್ಲ ಕಳಿಸಿದ್ರೆ ಅವ್ರ ಮೇಲೆ ದಂಡ ಹಾಕೋದು ಮತ್ತು ಕೇಸ್ ಹಾಕೋದ್ರ ಮೂಲಕ ನಮ್ಮ ಕೋಲಾರವನ್ನು ಕಸಮುಕ್ತ ಕೋಲಾರ, ಸ್ವಚ್ಛ ಕೋಲಾರ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಆಶಯವನ್ನು ಹೊಂದಿದ್ದೇವೆ.
ಹೇಳ್ತೇವ್ರೆ ಮತ್ತೆ ಯಾವ್ದು ಬೀಳ್ತೇವೆ ನೋಡ್ಕೋಬೇಕು.
ಈ ದಿನ ನಾವು ನಗರಸಭೆಯಿಂದ ಈ ಬ್ಲಾಕ್ ಸ್ಪಾಟ್ಗಳನ್ನು ಕ್ಲಿಯರ್ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಇಲ್ಲಿ ತುಂಬಾನೇ ಈ ಲೈನಲ್ಲೆಲ್ಲ ಬ್ಲಾಕ್ ಸ್ಪಾಟ್ ಮಾಡಾಕಿದ್ರು ಜನರು. ನಮ್ಮ ನಗರಸಭೆ ಕಮಿಷನರ್ ಬಂದಾಗಿಂದ ಎಲ್ಲ ಕಡೆ ಬ್ಲಾಕ್ ಸ್ಪಾಟ್ ಒಂದೊಂದೊಂದು ಹಂತ ಹಂತವಾಗಿ ಕ್ಲಿಯರ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಪೂಲ್ಶಾ ಮೊಹಲ್ಲಾದಲ್ಲಿ ಸುಮಾರು 7 ಬ್ಲಾಕ್ ಸ್ಪಾಟ್ ಇತ್ತು, 7ಕ್ಕೆ 7 ಕ್ಲಿಯರ್ ಮಾಡಿದ್ದೀರಿ. ಹಾಗೆ ಕಾರಂಜಿಗಟ್ಟೆಯಲ್ಲಿ ಸುಮಾರು ಬ್ಲಾಕ್ ಸ್ಪಾಟ್ ಇತ್ತು, ಅಲ್ಲೂ ಕ್ಲಿಯರ್ ಮಾಡಿದ್ದೀರಿ. ಅಲ್ಲಿ ಬ್ಲಾಕ್ ಸ್ಪಾಟ್ ಕ್ಲಿಯರ್ ಆಗಿದ ತಕ್ಷಣ ನಾವು ಅಲ್ಲಿ ಹೋಗ್ಬಿಟ್ಟು ಗಿಡ ನೆಟ್ಟು ರಂಗೋಲಿ ಹಾಕಿ ಜನರಿಗೆ ಅರಿವು ಮೂಡಿಸ್ತಾ ಇದ್ದೀರಿ. ಪರಿಸರ ಹೇಗೆ ನಾಶವಾಗ್ತಾ ಇದೆ ಮತ್ತು ಪ್ಲಾಸ್ಟಿಕ್ಕಿಂದ ಏನೇನು ಪರಿಣಾಮ ಬೀಳ್ತಾ ಇದೆ ಎಂಬುದರ ಬಗ್ಗೆ ನಮ್ಮ ಕಮಿಷನರ್ ಆಗಿರ್ಬೋದು, ಹೆಲ್ತ್ ಇನ್ಸ್ಪೆಕ್ಟರ್ಸ್ ಆಗಿರ್ಬೋದು, ನಗರಸಭೆ ಸದಸ್ಯರಲ್ಲಾಗಿರ್ಬೋದು, ಎಲ್ಲರೂ ಸೇರಿ ನಮ್ಗೆ ಸಾಥ್ ಕೊಡ್ತಾ ಇದ್ದಾರೆ. ಹಾಗೆಯೇ ನಮ್ಮ ಕಮಿಷನರ್ ಸರ್ ಪ್ರತಿದಿನ ನಮ್ಮೊಂದಿಗೆ 3 ಗಂಟೆಯಿಂದ 4 ಗಂಟೆ ನಮ್ಮ ಜೊತೆಗಿದ್ದು ಪ್ರತಿ ಮನೆ ಮನೆಗೆ ಹೋಗ್ಬಿಟ್ಟು ಜನರಿಗೆ ಅರಿವು ಮೂಡಿಸ್ತಾ ಇದ್ದೀರಿ. ಒಂದೊಂದು ಮನೆಗೆ ಹೋಗ್ತೀರಿ, ಕಸ ಕೊಡಿ ಅಂತ ಕೇಳ್ಕೊತಾ ಇದ್ದೀರಿ, ಬ್ಲಾಕ್ ಸ್ಪಾಟಲ್ಲಿ ಅಂತ ಎಲ್ಲೂ ಆಗ್ಬಾರ್ದು ಅಂತ ಹೇಳ್ತಾ ಇದ್ದೀರಿ. ಈ ಎಲ್ಲ ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಕಮ್ಯುನಿಟಿ ಮೊಬೈಲರ್ಸ್ ಆಗಿರ್ಬೋದು, ಪೌರ ಕಾರ್ಮಿಕರಾಗಿರ್ಬೋದು, ಸದಸ್ಯರು, ಅಧ್ಯಕ್ಷರು ಎಲ್ಲರೂ ಸೇರಿ ನಮ್ಗೆ ಸಾಥ್ ಕೊಡ್ತಾ ಇದ್ದಾರೆ. ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತೀನಿ.
प्रेस करके।